ಊರಿಗೆ ಹೋಗಿ 8 ದಿನದಲ್ಲಿ ಬರ್ತೇನೆಂದ ಸಿದ್ದರಾಮ ಇದುವರೆಗೂ ಬಂದಿಲ್ಲ. ಅವನು ಬರುವುದರೊಳಗಾಗಿ ನನ್ನ ಮಡದಿ ಎಂಬ ಮಾರಿಯನ್ನು ಏನಾದರೂ ಉಪಾಯ ಮಾಡಿ ಮನೆಯಿಂದ ಹೊರಗಟ್ಟಲೇಬೇಕು. ನಂತರ ಸಿದ್ದರಾಮಪ್ಪನ ಎರಡನೇ ಮಗಳು ಸಂಗೀ, ಹೇಗಾದರೂ ಮಾಡಿ ಅವಳ ಅಂಗ ಸುಖನ ಸವಿಯಲೇಬೇಕು. ಅದಕ್ಕೋಸ್ಕರ ಅವನ ಕಿವಿಯಲ್ಲಿ ಹೋದಿರುವೆ ಮಂತ್ರ, ಕಂತಿ ನೋಟಿನ ಮಂತ್ರ. ಓ, ನನ್ನ ನಾಟಕದ ಖಳನಾಯಕನ ಪಾತ್ರಕ್ಕೆ ಸರಿಯಾದ ವ್ಯಕ್ತಿ ಭಗತ್ ಸಿಂಗ್ ಬರ್ತಾ ಇದ್ದಾನೆ. ಬರ್ಲಿ, ಈ ಗೇಟು ಬರ್ಲಿ. ಬಾ ಭಗತ್ ಸಿಂಗ್, ನಿನ್ನನ್ನು ಹುಡುಕುಡುಕಿ ಸಾಕಾಯ್ತು. ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ?
ಹುಡುಗಿಯವರ ಕಣ್ಣಿಗೆ ಬೀಳುವಂತೆ ನಾನಲ್ಲ ಈ ಭಗತ ಸಿಂಗ್. ಹುತ್ತದಲ್ಲಿ ಅಡಗಿದ ಸರ್ಪವಿದ್ದಂತೆ ನಾನು ಹೈದರಾಬಾದ್ ನಿನ್ನ ಕೊಲೆ ಮಾಡುವ ಕಾಂಟ್ರಾಕ್ಟ್ ಹಿಡಿದಿದ್ದೆ. ಆ ಕೆಲಸ ಮುಗಿಸಿ ಕೈ ತೊಳೆದುಕೊಂಡು ಬಂದೆ. ಶಬಾಷ್! ಈ ಹುಲಿ ಹುಡುಕಿದ ವಿಷಯವೇನು ತಿಳಿಸಿ. ಯಾವನಾದರೂ ನಿಮಗೆ ತೊಂದರೆ ಮಾಡಿದರೆ ಅವನ ಕತೆ ಮುಗಿಸಲು ಕಾಂಟ್ರಾಕ್ಟ್ ಕೊಡಿ. ಯಾರೇ ಆಗಿರಲಿ ಅವನ ರುಂಡವನ್ನು ಕತ್ತರಿಸಿ ತಂದು ಒಪ್ಪಿಸುತ್ತೇನೆ.
ಭಗತ್ ಸಿಂಗ್, ನೀನು ಮಾಡ್ಬೇಕಾದದ್ದು ಕೊಲೆ ಅಲ್ಲ, ಬೀಸಬೇಕು ಮೋಸದ ಬಲೆ. ಆಗ ತಿಳಿಯುವುದು ನಿನ್ನ ಕಲೆ. ಇಲ್ಲಿ ಬಾ, ನಿನಗೊಂದು ವಿಷಯ ಹೇಳ್ತೀನಿ.
ಸರಿ, ಈ ಕೆಲಸ ಮಾಡಿದರೆ ನನಗೆ ದೊರಕುವ ಹಣ?
50,000. ಓಕೆ
ಓಕೆ ಓಕೆ.
ಅಲ್ಲಿ ಒಳಗಡೆ ಬಾ, ಕೊಡ್ತೀನಿ ದುಡ್ಡು. ಯಾಕೆ ಭಯ ಬರ್ತಾ ಇದೆಯಾ? ಯಾಕಂದ್ರೆ ಒಳಗಡೆ ಸುರದೇವಿ ಇದ್ದಾಳೆ, ಬಾ.
ಈ ಭಗತ ಸಿಂಗ್ ಎದುರುವನ್ನಲ್ಲ. ಕೊಲೆ, ಸುಲಗೆ, ದರೋಡೆ ಇಂಥ ಕೆಲಸಗಳಿಗೆ ಎತ್ತಿನ ಕೈ ನಂದು. ಯಾವ ಕೆಲಸ ಇದು? ಜುಜುಬೆ ಕೆಲಸ. ಚಿಟಿಕಿ ಚಿಟಿಕಿ ಒಡೆದರೆ ಮುಗಿಸಿ ಬಿಡುತ್ತೇನೆ.
ನೋಡು ಮಿತ್ರ, ಇದುವರೆಗೆ ನಿನಗೆಲ್ಲ ವಿಷಯವನ್ನು ತಿಳಿಸಿದೆ. ನಾನಂತೂ ರಾಜ್ಯ ಮುಖ್ಯ ನ್ಯಾಯಾಧೀಶನಾಗಿ ದೇಶ ಸೇವೆಗಾಗಿ ಹೊರಟಿರು. ನೀನು ಮಾತ್ರ ಭಾಗ್ಯಶ್ರೀ ಬಗ್ಗೆ ಯಾವುದೇ ಕಳಂಕ ಬರದಂತೆ ನೋಡು. ಯಾವ ಗಳಿಗೆಯಲ್ಲಿ ಯಾರಿಗೆ ಸುದ್ದಿ ಬರಬಾರದು, ತಿಳಿತೆ?
ಛೇ ಛೇ, ಎಂತ ಮಾತನಾಡಿದೆ ಫ್ರೆಂಡ್. ನಾನು ಕೂಡ ನನ್ನ ಸೋದರಿಯಂತೆ ಭಾವಿಸಿದ್ದೆ. ಒಂದು ವೇಳೆ ಅವಳಿಗೆ ಏನಾದರೂ ಪ್ರಾಣಾಪಾಯ ಬಂದರೆ ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಹೋರಾಡುತ್ತೇನೆ. ಆಯ್ತೆ, ಈಗ ಎಲ್ಲಿರುವ ಆ ಸೋದರಿ?
ಈ ದಿನ ಶಿವರಾತ್ರಿಯ ನನ್ನ ನೌಕರಿ ವಿಷಯ ತಿಳಿದ ತಕ್ಷಣ ಶಿವಲಾಯದ ಲಿಂಗಕ್ಕೆ ಅಭಿಷೇಕ ಮಾಡಿಸಿಕೊಂಡು ಬರಲು ಹೋಗಿದ್ದಾಳೆ. ಇಷ್ಟರಲ್ಲಿ ಬರಬಹುದು. ಅದು ತಾಯಿ ಮಗು ಬಂದು ಬಿಟ್ಟರು ನೋಡು.
ಇದೇನನ್ನ ಆಗ್ಲೇ ಎಲ್ಲ ಲಗೇಜ್ ತೆಗೆದುಕೊಂಡು ರೆಡಿಯಾಗಿ ಬಂದ್ಬಿಟ್ರ? ಈ ನಿನ್ನ ಸಹೋದರಿಯ ಶ್ರೀರಕ್ಷೆ ಸದಾ ನಿನ್ ಮೇಲಿರ್ಲಿ ಅಂತ ನಾನು ಆ ದೇವರತ್ರ ಬೇಡ್ಕೊಂಡು ಬಂದೆನ. ತೆಗೆದುಕೊಂಡ ಪ್ರಸಾದ.
ನೋಡ್ತಂಗಿ, ನೀನು ಆಶೀರ್ವಾದದಿಂದಲೇ ಈ ನಿನ್ನ ಸೋದರಿಗೆ ಒಂದು ಅಭಿಯಾಚನ ಕೊಡಮ್ಮ.
ಏನನ್ನ ಅದು?
ನೋಡಮ್ಮ, ಮಾನವನ ಜೀವನದಲ್ಲಿ ಎಡರು ತೊಡರು ಬರೋದು ಸ್ವಾಭಾವಿಕ. ನೀನೀಗಾಗಲೇ ಜೀವನದಲ್ಲಿ ಸಂಸಾರದ ಬಗ್ಗೆ ಸಾಕಷ್ಟು ನಂದು ಬೆಂದಿರುವೆ. ಏನಾದರೆ ಕಷ್ಟ ಕಾರ್ಪಣ್ಯ ಬಂದರೆ ಸಹಿಸಿ ತಾಳ್ಮೆಯಿಂದ ಬಾಳಬೇಕೆಂದು ಹಿರಿಯರ ಸಮ್ಮುಖದಲ್ಲಿ ಕಟ್ಟಿದ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಮುಟ್ಟಿ ಆ ಮಾಂಗಲ್ಯಕ್ಕೆ ಚ್ಯುತಿ ಬರದಂತೆ ಬಾಳುತ್ತೀನೆಂದು ಅಭಿಯವಚನ ಕೊಡಮ್ಮ.
ಆಗ್ಲಿ ಅಣ್ಣ, ನನಗೆ ಎಷ್ಟೇ ಕಷ್ಟ ಬಂದ್ರು ನಾನು ಸಹಿಸಿಕೊಳ್ಳುತ್ತೇನೆ. ಯಾವುದೇ ಆಮಿಷಕ್ಕೆ ಬಾಗದೆ ತಲೆ ಬಾಗದೆ ನಡೆಯುತ್ತೇನೆ. ಇದು ಆ ಬಸವೇಶ್ವರನ ಸಾಕ್ಷಿಯಾಗಿ ನನ್ನ ಮಾಂಗಲ್ಯವನ್ನು ಮುಟ್ಟಿ ನನ್ನ ಮಗನ ತಲೆ ಮುಟ್ಟಿ ಹೇಳುತ್ತೇನೆ.
ಎಂತ ಮುತ್ತಿನಂತ ಮಾತು ಹೇಳಿಯಮ್ಮ ಈ ನಿನ್ನ ಸೋದರನ ಮುಂದೆ.
ನೋಡುತ್ತಂಗಿ, ನಾನು ರಜೆಗೆ ಊರಿಗೆ ಬಂದಾಗ ನಿನ್ನ ಗಂಡನನ್ನು ಕರೆಸಿ ಬುದ್ಧಿ ಹೇಳುತ್ತೇನೆ, ತಿಳಿತೆ?
ಮತ್ತೆ ನೀನು ಯಾವಾಗ ಬರುತ್ತೀಯ ಮಾಮ? ಬಂದ ನಂತರ ನಮ್ಮ ಅಪ್ಪನನ್ನು ತೋರಿಸು, ಅವನಿಗೆ ನಾನು ಬುದ್ಧಿ ಹೇಳುತ್ತೇನೆ.
ಶಶಿ, ಹಾಗೆಲ್ಲ ಮಾತಾಡಬಾರ್ದಪ್ಪ. ನೀನು ಇನ್ನು ಚಿಕ್ಕವನು, ನೀನು ವಿದ್ಯಾವಂತನಾಗಿ ನಿಮ್ಮ ಮಾವನ್ ತರ ನೌಕರಿ ಮಾಡ್ಬೇಕನ್ನೋದೇ.
ಅಮ್ಮ, ನಾನು ಶಾಲೆ ಕಲಿತು ನ್ಯಾಯಾಧೀಶನ ಆಗುವುದಿಲ್ಲ.
ನೀನು ಮತ್ಯಾವ ನೌಕರಿ ಮಾಡ್ತೀಯಪ್ಪ?
ಪೊಲೀಸ್ ಇನ್ಸ್ಪೆಕ್ಟರ್ನಾಗಿ ನಮ್ಮ ಡ್ಯಾಡಿ ನಮ್ಮ ಮಮ್ಮಿ ಹೇಳಿದಂತೆ ಕೇಳಬೇಕು, ಹಾಗೆ ಮಾಡುತ್ತೇನೆ. ಒಂದು ವೇಳೆ ಕೇಳದಿದ್ದರೆ ಕಸ್ಟಡಿನಲ್ಲಿಡುತ್ತೇನೆ ಅಲ್ಲವೇ ಮಮ್ಮಿ?
ಶಶಿ, ನಿನ್ನ ಕೈಯಿಂದ ಬುದ್ಧಿ ಹೇಳಿಕೊಳ್ಳಷ್ಟು ಬುದ್ಧಿಹೀನನಲ್ಲಪ್ಪ ನಿನ್ನ ತಂದೆಯವರು.
ಇರಲಿ, ನೀನು ಮೊದಲು ಬುದ್ಧಿವಂತನಾಗ ಶಶಿ. ನೋಡು, ಪ್ರತಿನಿತ್ಯ ಸ್ಕೂಲಿಗೆ ಹೋಗು, ನಿಮ್ಮ ತಾಯಿಗೆ ತೊಂದರೆ ಮಾಡಬೇಡ, ತಿಳಿಯಿತೆ?
ಆಯ್ತು ಮಾಮ, ನೀನು ಬರುವಾಗ ನನಗೆ ಒಂದು ಪ್ಯಾಂಟು ಶರ್ಟು ತೆಗೆದುಕೊಂಡು ಬರ್ತೀಯಾ?
ಇರಲಿ, ಮೇಲೆ ಹೇಳು ಜಾಣ ಮರಿ, ತೆಗೆದುಕೋ ಹಣ. ಹಾ ಮಿತ್ರ, ನಾನು ಬರುತ್ತೇನೆ,
ನಡೆ ಮಿತ್ರ, ನಾನು ನಿನ್ನ ಬಸ್ ಸ್ಟ್ಯಾಂಡ್ ಅವರಿಗೆ ಬಿಟ್ಟು ಅಲ್ಲೇ ಲಾಭಕ್ಕೂ ತೆಗೆದುಕೊಂಡು ಬರುತ್ತೇನೆ.
ಬರುತ್ತೇನೆ, ತೆಗಿ.
ಮಾಮ ಟಾಟಾ.
ಬಾಯ್ ಬಾಯ್.
ಬಾಯ್ ಬಾಯ್.
ಅಮ್ಮ, ಹಸಿವು ಸಂಕಟ ತಾಳಲಾರೆ. 3 ದಿನವಾಯಿತು ಈ ಬಡ ಹೊಟ್ಟೆಗೆ ಇಡೀ ಅನ್ನವಿಲ್ಲ. ಏನಾದರೂ ತುತ್ತು ಪ್ರಸಾದವಿದ್ದರೆ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಮ್ಮ ಈ ಬಡ ಬಿಕಾರಿ.
ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ದುಡಿದರು ಒಂದು ಹೊತ್ತಿನ ಕೂಳಕ್ಕೂ ಅನ್ನಕ್ಕೂ ಗತಿ ಇಲ್ಲದ ಈಗಿನ ಕಾಲದಲ್ಲಿ ನಿನಗೆ ಪ್ರಸಾದ ಎಲ್ಲಿಂದ ತರಬೇಕಪ್ಪ? ಪ್ರಸಾದ ಎಲ್ಲ ಸುಮ್ಮನೆ ಹೋಗು.
ಹಾಗೆಲ್ಲ ಮಾತನಾಡಬಾರದಮ್ಮ. ದೇವರ ಪರೀಕ್ಷೆಗಾಗಿ ಇಂಥವರನ್ನು ಕಳಿಸಿರುತ್ತಾನೆ. ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರನಿಗೆ ಕೊಟ್ಟು ಕೆಟ್ಟೆನಿಸಬೇಡ, ಮುಂದೆ ಇದು ನಿನಗೆ ಕಟ್ಟಿಟ್ಟ ಬುತ್ತಿ ಅಂತ ಬಸವಣ್ಣವರೇ ಹೇಳಿಲ್ಲವೇ? ಹಸಿದು ಒಂದು ಅರುಕ ಬಟ್ಟೆ ತಿರುಕನಿಗೂ ಇಲ್ಲವೆನ್ನಬಾರದಮ್ಮ. ಶಾಲೆಯಲ್ಲಿ ಮಧ್ಯಾಹ್ನದ ಊಟದ ಸಲುವಾಗಿ ನೀನು ಕಟ್ಟಿದ ಬುತ್ತಿ ಹಾಗೇ ಇದೆ, ಕೊಟ್ಟು ಬಿಡುತ್ತೇನಮ್ಮ.
ಶಶಿ, ಮನೆಯಿಂದ ತಂದ ಬುದ್ಧಿಯನ್ನು ದಾರಿ ಹೋಕರಿಗೆ ದಾನ ಮಾಡ್ತಾ ಇದೆಯಾ? ತಡೆ, ನಿನಗೆ ಸರಿಯಾದ ಬುದ್ಧಿ ಕಲಿಸ್ತೇನೆ. ಸಾಯಂಕಾಲ ಸ್ಕೂಲ್ ಬಿಟ್ಟು ಮನೆಗೆ ಬರ್ತೀಯಲ್ಲ, ಅವಾಗ ನಿನಗೆ ಬುದ್ಧಿ ಕಲಿಸ್ತೇನೆ.
ನಾನು ಮಾಮ ಬಂದ ನಂತರ ಸುಳ್ಳು ಹೇಳಿಸುತ್ತೇನೆ, ತೆಗೆದುಕೋ ಚಪಾನ.
ಬೇಡ ಮರಿ, ಬೇಡ. ನನಗೋಸ್ಕರ ನಿನ್ನ ತಾಯಿಯ ಕೈಯಿಂದ ನೀನು ಬಡಿಸಿಕೊಳ್ಳುವುದು ಬೇಡ. ನಾನು ಮುದುಕ, ಹಸಿವು ತಡೆದುಕೊಳ್ಳುವ ಶಕ್ತಿ ನನಗಿದೆಯಪ್ಪ. ನೀನು ಮುಂದೆ ಬಾಳಿ ಬದುಕಬೇಕಾಗುತ್ತೆ. ಬೇಡ, ಹೋಗಪ್ಪ, ಹೋಗು.
ಹುಚ್ಚಪ್ಪ, ಮುದುಕನಾಗಲಿ ಚಿಕ್ಕವನಾಗಲಿ ಜೀವ ಮಾತ್ರ ಒಂದೇ ಅಲ್ಲವೇ? ಇದನ್ನು ನೀನು ಊಟ ಮಾಡುವವರೆಗೂ ನಾನು ಒಂದು ಹೆಜ್ಜೆ ಮುಂದೆ ಹೋಗಲ್ಲ. ತೆಗೆದುಕೋ ಈ ಡಬ್ಬಿ, ಜಲ್ದಿ ಖಾಲಿ ಮಾಡಿಕೊಡು.
ಆಯ್ತು ಮಗು, ನಿನ್ನ ಮನಸ್ಸು ನಾನೇಕೆ ನೋಯಿಸಲಿ? ನಿನ್ನನ್ನು ಎತ್ತ ಭಾರತಾಂಬೆ ಬೆನ್ನಲು.
ಕರನ್ನ ಎತ್ತ ತಾಯಿ ಕರ್ನಾಟಕ ಭುವನಷ್ಟು ಒಳ್ಳೆಯದಲ್ಲವೇ? ಕಾಲ ಬಂದ ಹಾಗೆ ನೀವು ತವರಕ್ಕೆ ಹೋಗ್ತಿರ್ಕಪ್ಪ, ಪ್ರತಿನಿತ್ಯ ಇಲ್ಲೇ ಇರ್ತಿರ್ಕಪ್ಪ. ಆದರೆ ನಮ್ಮ ತಾಯಿ ಕಟ್ಟಿದ ಬಿಸಿ ಬಿಸಿ ಅನ್ನ ನನಗೆ ಕೊಟ್ಟು ನಾನು ಸ್ಕೂಲ್ಗೆ ಹೋಗುತ್ತೇನೆ.
ಆಯ್ತು ಮಗು, ಓದಿ ವಿದ್ಯೆವಂತನಾಗಿ ಬಾಳು. ಆ ದೇವರು ನಿನಗೆ ಒಳ್ಳೆಯದು ಮಾಡಲಿ. ಈ ದಿನ ಮಾತ್ರ ಬದುಕಲು ಈ ಬಡ ಜೀವಕ್ಕೆ ಅನ್ನ ದೊರೆಯಿತು. ಯಾರಾದರೂ ಅಮಲಿ ಮಾಡಲು ಕರೆದರೆ ದುಡಿಯಲು ಗಟ್ಟಿಯಾಯಿತು ಈ ಬಡ ಜೀವ.
ಎಂದಿಗೆ 8 ವರ್ಷ ಗತಿಸಿದವ ನಾನು ಈ ಊರು ಬಿಟ್ಟು ನೌಕರಿ ಮಾಡಲು ಅಧಿಕಾರಿ ಆಗಿ ಮನೆಗೆ ಹೋದರೆ ನನ್ನ ಅಣ್ಣ, ಅತ್ತಿಗೆ, ತಂಗಿ ಅವರ ಮಕ್ಕಳು ಗುರುತಿಸಬಹುದು. ಹೇಗಿದ್ದರೂ ಅವರೆಲ್ಲರಿಗೆ ಹೊಸ ಬಟ್ಟೆ ಹೂವು ತಂದಿರುವೆ. ಈಗಲಾದರೂ ನಮ್ಮಣ್ಣ ನನ್ನನ್ನು ನಿರಪರಾಧಿ ಎಂದು ಕ್ಷಮಿಸಬಹುದೇ? ಏನೇ ಆಗಲಿ ಮೊದಲು ಮನೆಗೆ ಹೋಗೋಣ. ಇಲ್ಲಿ ಯಾರಾದರೂ ಲಗೇಜು ಹೊರಲು ಕೂಲಿಯವರು ಸಿಗಬಹುದೇ? ಏನಯ್ಯ, ಇಲ್ಲಿ ಯಾರಾದರೂ ಕೂಲಿಯವರು ಸಿಗುತ್ತಾರೆ?
ನೋಡಿ ಸ್ವಾಮಿ, ಇದು ಹಳ್ಳಿ, ಇಲ್ಲಿ ಯಾರು ಕೂಲಿಯವರು ಸಿಗುತ್ತಾರೆ? ತಮ್ಮದೇನಿದೆ ಲಗೇಜ್?
ಈ ಸೂಟ್ ಕೇಸು ಹೊರಲು ಬೇಕಾಗಿತ್ತು, ಅದಕ್ಕಾಗಿ.
ನಾನೇ ಫ್ರೀಯಾಗಿ ಹೊರುತ್ತೇನೆ ಕೊಡಿ ಸರ್.
ಪಾಪ, ನಿನ್ನ ಮಖ ಕಮಲ ಬಾಡಿದಂತೆ ಕಾಣಿಸ್ತದೆ. ಬಟ್ಟಿ ಸಲುವಾಗಿ ಓಡುವುದು ಬೇಡ, ತೆಗೆದುಕೋ 500 ರೂಪಾಯಿ. ಮೊದಲು ಊಟ ಮಾಡು, ನಾನೇ ತೆಗೆದುಕೊಂಡು ಹೋಗುತ್ತೇನೆ.
ಬೇಡಿ ಸರ್, ಬೇಡಿ. ಹಾಗೆ ಅನ್ಯಾಯವಾಗಿ ಇನ್ನೊಬ್ಬರ ಹಣದಿಂದ ಜೀವನ ಮಾಡಬಾರದು. ನನ್ನ ದುಡಿಮೆಗೆ ತಕ್ಕ ಸಂಭಾವನೆ ಕೊಡುವಿರಂತೆ ನಾನೇ ಬರುತ್ತೇನೆ ನಿಮ್ಮ ಸುಟ್ಕೇಸ್.
ಪಾಪ, ನಮ್ಮ ದೇಶದಲ್ಲಿ ಎಂತ ನಿರ್ಗತಿಕರಪ್ಪ. ಬಡವರು ಬಡವರಾಗುತ್ತಲೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗುತ್ತಾರೆ. ನಿಧಾನವಾಗಿ ಬಾರಪ್ಪ ನನ್ನ ಹಿಂದೆ.
ಎಷ್ಟಪ್ಪ ನಿನ್ನ ಅಮಾಲೆ ಕೂಲಿ?
ಕೇವಲ 200 ಕೊಡಿ ಸರ್.
ನನ್ನ ಕಡೆ 500 ರೂಪಾಯಿ ಇದೆ, ತೆಗೆದುಕೊಂಡು ಹೋಗು.
ಜಾಸ್ತಿ ಬೇಡ ಸರ್, ಕೇವಲ ನನ್ನ ದುಡಿಮೆ 200 ಅಷ್ಟೇ.
ಪರವಾಗಿಲ್ಲ, ನನ್ನ ಕಡೆ ಚೇಂಜ್ ಇಲ್ಲ, ತೆಗೆದುಕೊಂಡು ಹೋಗು. ಸುವರ್ಣ, ಸುವರ್ಣ, ಅತ್ತಿಗೆ, ಅಣ್ಣ, ಮನೆಯಲ್ಲಿ ಯಾರು ಇಲ್ಲ, ಎಲ್ಲರೂ ಎಲ್ಲಿ ಹೋಗಿರಬಹುದು?
ಯಾರವರು? ಪರಿಚಯ ಇಲ್ಲದವರ ಮನೆಗೆ ಬಂದು ಮನೆಯಲ್ಲಿ ಇಲ್ಲದವರ ಹೆಸರೆತ್ತಿ ಕೂಗಿದವರು. ಓ, ಹಳೆಯ ಪ್ರೇಮಿಯನ್ನು ಹುಡುಕಿಕೊಂಡು ಬಂದ ಪ್ರೇಮಶೇಖರ, ಕೇಳಿದ್ಯಾ ನಿಮ್ಮ ಅಣ್ಣನ ಸಂಸಾರದ ಕತೆ?
ಇಲ್ಲ, ಏನಾಯಿತು ನಮ್ಮ ಮಾವನ ಸಂಸಾರ?
ನೀನು ಹೋದ ದಿನದಿಂದ ನಿನ್ನ ಅತ್ತಿಗೆ ಓಡಿ ಹೋಗಿ ಆ ಕೃಷ್ಣನ ಮನೆ ಸೇರಿದ್ದಾಳೆ. ಸೂಳೆಯಾಗಿ ಜೀವನ ಸಾಗಿಸ್ತಾ ಇದ್ದಾಳೆ. ಇದೇ ವಿಷಯ ನಿಮ್ಮ ಅಣ್ಣ ಮನಸ್ಸಿನಲ್ಲಿ ಪರಿಣಾಮ ಮಾಡಿಕೊಂಡು ಹುಚ್ಚನಾಗಿ ತಿರುಗ್ತಾ ಇದ್ದಾನೆ. ಹುಚ್ಚನಾಗಿ ತಿರುಗ್ತಾ ಇದ್ದಾನೆ. ಇನ್ನು ನಿನ್ನ ತಂಗಿ ಡೆಲಿವರಿ ಸಮಯದಲ್ಲಿ ಕೂಸು ಭಾರತಿ ಹಸುರಿಗಿದ್ರು. ಕೇಳಿದ್ಯಾ ನಿಮ್ಮ ಅಣ್ಣನ ದುರಂತ ಕತೆ?
ತಂಗಿ, ಕೊನೆಗೆ ನಿನ್ನ ಮುಖ ತೋರಿಸಬಾರದೆಂದು, ಅವರ ಕೈಯ ಚಿತಾ ಸಂಸ್ಕಾರ ಮಾಡಿಸಿಕೊಳ್ಳಬಾರದೆಂದು ಆಸ್ಪತ್ರೆಯಲ್ಲಿ ಹಸು ಏನಮ್ಮ? ನಿನಗಾಗಿ ತನ್ನ ಸೀರೆ ಚಪ್ಪರು ಬಳೆ ನಿನಗೆ ಮುಡಿಸಿ ತಂಗಿಯ ಪ್ರೀತಿ ಎಂಬ ಕಣ್ಣಿಗೆ ಕಾಣದಂತೆ ಮರ್ಯಾದೆ ಏನಮ್ಮ, ಮರ್ಯಾದೆ. ಲೇ, ನಿನಗಾಗಿ ತನ್ನ ಮಲ್ಲಿಗೆ ನಿನ್ನ ಸಮಾಧಿಗೆ ಅರ್ಪಿಸುವಂತಾಯಿತೆ. ಲೇ ವಿಧಿಯೇ, ಮಮತೆಯಿಂದ ಮನೆಗೆ ಬಂದ ಈ ಸೋಮಶೇಖರನ ಒಡಲಿನಲ್ಲಿ ಸಿಡಿಲಿನ ಆಘಾತ ನೀಡಿದೆ, ಆ ಸಿಡಿಲಿನ ಆಘಾತ. ಲೇ ಬಡವಿದಾರಿ ಕೃಷ್ಣ, ಉಂಡ ಮನೆಗೆ ಎರಡ ಬಗೆದೆಯ, ಅದಕ್ಕಾಗಿ ಇದುವರೆಗೆ ಕಾಗದ ಬರೆಯಲಿಲ್ಲವೇ? ಈಗ ತಿಳಿಯಿತೋ ನಿನ್ನ ಸಂಚು. ನನ್ನ ಅತ್ತೆಗೆ ಕೊಟ್ಟ ಮಾತು ತಪ್ಪಿ ಆ ಬಡ ಭಿಕಾರಿ ಮನೆ ಸೇರಿರುವರೇ? ಕೃಷ್ಣ, ಸೋಮಶೇಖರನ ಸೇಡಿನ ದಾರಿಯಲ್ಲಿ ನಿನ್ನನ್ನು ಸುಡದೆ ಬಿಡಲಾರೆ. ಇದೇ ಬಂಡೆ ನಿನ್ನ ಹಿಂದೆ.
ನಾ ರಚಿಸಿದ ನಾಟಕದಲ್ಲಿ ಎಲ್ಲ ದೇವ ಮಾನವ ಪ್ರಾಣಿಗಳು ನಾಶವಾಗಲೇಬೇಕು. ಅತಿ ವೇಗದಿಂದ ಆಸೆಯನ್ನೊತ್ತು ಬಂದ ಸೋಮಶೇಖರನಿಗೆ ವಿಷದ ಬೀಜವ ಬಿತ್ತಿದೆ. ನಾ ರಚಿಸಿದ ನಾಟಕ ಈ ಮನೆ ಸರ್ವನಾಶವಾಗುವರೆಗೂ ಹೀಗೆ ಸಾಗಲಿ. ಆ.